ಶಿಶು ಅಭಿವೃದ್ಧಿ ಯೋಜನೆ ಸಿಂಧನೂರು ಹಾಗೂ ತುರ್ವಿಹಾಳ್ ಸನ್ಮಾನವನ್ನ ಮಾಡುವುದರ ಮುಖಾಂತರವಾಗಿ ವೇದಿಕೆಗೆ ಸ್ವಾಗತವನ್ನ ಬಯಸಬೇಕು ಅಂತ ವಿನಂತಿ. ಇಲಾಖೆಯ ಶರಣು ಮತ್ತು ಮುತ್ತಣ್ಣವರು ದಯವಿಟ್ಟು ಪೊಲೀಸ್ನ ಸಿಬ್ಬಂದಿಯವರು ಮಾಧ್ಯಮ ಮಿತ್ರರವರಿಗೆ ಪ್ರೀತಿಪೂರ್ವಕವಾಗಿ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಸೇರ್ಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತೇನೆ. ಕೂಡ ಹಾರ್ದಿಕವಾಗಿ ನಾವು ಸ್ವಾಗತವನ್ನ ಕೋರ್ತೇವೆ.
ಹಾ. ಸಿಸರ್ ಮಾಡಿ ಬ್ರೆಡ್ ಅಲ್ಲಿ ಹಾ, ಒಂದ್ ನಿಮಿಷ ಮೇಡಮ್. ಬಟ್ಟೆ ತಗೋಬೇಕು, ಬುಕ್ ಪೆನ್ನು ಪಟ್ನೆ ತಗೋಬೇಕು ನೀವು. ತಾಯಿ ಕೆಲ್ಸಕ್ಕೆ ಹೋಗ್ತಾರೆ. ನೀನು ಅಲೆಮಾರಿ ಸಮುದಾಯದ ಮಗಳ? ಇಲ್ಲ ಅಲ್ಲವಾ ತಾಯಿ? ನೀವು ಯಾವ ಇಲ್ಲಿ ಬಾಯಿ ನಿಮ್ಗೆ ಮಾಡಿಸ್ಕೊಡು. ಪ್ರತಿ ತಿಂಗಳ ನಿನಗೆ ಔಷಧಿ ಕೊಡೋದು ಆರೋಗ್ಯ ಇಲಾಖೆ.
ನಮಸ್ತೆ ಮೇಡಮ್. ನಮಗೆ ಕಣ್ಣಿನಿಂದ ಭಾಳ.
ಆ ಮಗುಗೆ ಹೆಂಗ್ ಸಹಾಯ ಮಾಡ್ಬೇಕು? ನಾಳೆ ಡಿ ಸಿ ಹತ್ರ ತಗೋಬೇಕು, ಅವ್ಳ ಫೋನ್ ನಂಬರ್ ತಗೋಬೇಕು. ನೋಡಿ, ಯಾರೋ ಬೇಕಾಗ್ತವೆ, ಯಾರು ಯಾರು ಅವರೆಲ್ಲ ನಿಮಗೆ ಅರೆ
ಎರಡು ಹುಡುಗರು ಮೊಮ್ಮಗ, ಸಣ್ಣ ಮೊಮ್ಮಗ ಏನೇನು ಬಂದಿಲ್ರಿ. ಕಾಲಾಡ್ಬಿಟ್ರಿ, ಕಾಲಾಡಿದ ಎಲ್ಲ ತಲೆ ಕಳಿಸಿದ್ರಿ. ನನ್ನ ಸಲ ಏನಿಲ್ಲ ಮೇಡಮ್, ಏನು ಮಾಡಿದ್ರಿ? ಎರಡು ದಿನ ಮೂರು ದಿನ ಕಾಲ ಹಿಡಿದ್ರಿ. ಎರಡು ಮಕ್ಕಳಿಗೆ ಏನಿಲ್ಲ.
ಕೊಡಿ.
ಸಿಸರ್ ಮಾಡಲ್ರಿ.
ಹಾ.
ಸಿಸರ್ ಮಾಡಿ ಬ್ರೆಡ್ ಅಲ್ಲಿ
ಹಾ, ಒಂದ್ ನಿಮಿಷ ಮೇಡಮ್.
ಪೆನ್ನು ಪಟ್ನೆ ತಗೋಬೇಕು ನೀವು ತಾಯಿ. ನೀವು ಗಂಡು ಮಕ್ಕಳು ಸ್ವಲ್ಪ ಸರಿಯೋ. ಶ್ರೀದೇವಿ, ಒಂಚೂರು ಕೆಳಗಡೆ ಹೋಗಿ ಹೆಲ್ಪ್ ಮಾಡಮ್ಮ.
ಮೇಡಮ್, ನಾನು ದೇವದಾಸಿ ಮಗಳು ನಾನು.
ಆಯ್ತವ.
ನನಗಿರೋದು ಒಬ್ಬೇ ಮಗ.
ಹೌದವ.
ಸೊಸೆ ಆಯಮ್ಮ ಹೋಯ್ತಿರ್ಲ ಅಮ್ಮ.
ಹೌದವ.
ಒಂದು ಕೆಲಸ ಕೊಡ್ರಿ ಅಂದ್ರೆ ಕೊಟ್ಟಿಲ್ಲ.
ಆಯ್ತವ.
ನಾಲ್ಕು ಮಕ್ಕಳವ.
ಹ್ಮ್.
ಆಯಮ್ಮ ಕೆಲಸ ಮಾಡ್ಲಾರ್ದ ಅಯ್ಯಮ್ಮ, ನಾನು ವಯಸ್ಸದ ಅಯ್ಯಮ್ಮ, ನಾವು ಜೀವನ ಹೆಂಗ್ ಮಾಡ್ಬೇಕು? ಇರೋದು ಒಬ್ಬೇ ಮಗ, ಆಡಟಿಗೆ ಬಂದು ಹೋಗ್ಬಿಟ್ಟ. ಕೆಲಸ ಕೊಡ್ರಿ, ನನ್ನ ಸೊಸೆ ಒಂದು ಕೆಲಸ ಕೊಡ್ರಿ ಅಂತ ಎಲ್ಲ ಅಳದಾಡಿದೆ. ಓದ್ಕೊಂಡ ಆಯಮ್ಮ ಹೆಸರು ಕೊಟ್ಟಿಲ್ಲ. ಯಾರು ಅಂಗನವಾಡಿದ ಕೊಡ್ರಿ ಅಂದ್ರು ಕೂಡ ಕೊಡ್ಲಿಲ್ಲ. ನಾಲ್ಕು ಮಕ್ಕಳ ಅಯ್ಯಮ್ಮಗ ಹೆಂಗ ಸಲಬೇಕು ನಾವು?
ನಾಲ್ಕು ಜನ ಮಕ್ಕಳು, ಎಷ್ಟು ವಯಸ್ಸು ಆಯಿ?
ಒಂದು ಹುಡುಗಿ ಒಂಬತ್ತನೇ ಕ್ಲಾಸ್ ಓದ್ತಾಳ, ಒಬ್ಬ ಅಮ್ಮ ಆರನೇ ಕ್ಲಾಸ್ ಓದ್ತಾಳ, ಮೂರನೇ ಮಕ್ಕಳು.
ಆಯ್ತವ.
ಒಬ್ಬ ಅಮ್ಮ ಇನ್ನು ಏಳನೇ ಕ್ಲಾಸ್ ಓದ್ತಾನ ಒಂದು ಹುಡುಗಿ.
ಆಯ್ತು ಆಯ್ತು, ಅಳ್ಬೇಡ. ಇಲ್ಲಿ ನೋಡಿ ಇಲ್ಲಿ ತಾಯಿ,
ನಾನು ಒಬ್ಬ ಆಯಮ್ಮ, ಆಯಮ್ಮ ಹೊಲ್ಗೋಂಗಿಲ್ಲ ಸೊಸೆ. ನಾನು ಒಬ್ಬ ಆಯಮ್ಮ ನಿಂತ್ಕೋಬೇಕು.
ಇಲ್ಲಿ ಇಲ್ಲಿ ಕೇಳು
ನಾವು ಜೀವನ ಏನ್ ಮಾಡ್ಬೇಕು?
ಆಯಿ, ಒಂದ್ ನಿಮಿಷ. ಪಟ್ನೆ ಸ್ಕೀಮ್ಸ್ ಹೇಳು ಹೇಳು.
ಮನೆಗಳು ಮಂಜೂರಾಗಿ ಆ, ಮನೆಗಳು ಮಂಜೂರಾಗಿದಾವಮ್ಮ. ಈಗ ಮನೆಗಳದ್ದು ಪೇಪರ್ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀವಿ ಈ ಸದ್ಯದಲ್ಲಿ. ಆ, ಗ್ರಾಮೀಣ ಮತ್ತು ನಗರ ಕಡೆ ಮಂಜೂರಾಗಿದ್ದಾವೆ. ಅದು ಅರ್ಜಿ ಹಾಕಿ ಮನೆಗಳು ನಿಮಗೆ ಸಿಗ್ತವೆ ಮೇಡಮ್ ಮನೆಗಳು. ಆ, ಇದು I G F scheme ಇದೆ. ಮೂವತ್ತು ಸಾವಿರ ರೂಪಾಯಿ ಸ್ಕೀಮು. ಒಂದು ಸಣ್ಣದು ಒಂದು ಅಂಗಡಿ ಹಾಕ್ಕೊಂಡು ಜೀವನ ಮಾಡ್ಬೋದು. ಅದು ಈ ವರ್ಷ ಇನ್ನೂ ಬಿಟ್ಟಿಲ್ಲ. ಬಿಟ್ಟ ತಕ್ಷಣ ಇನ್ಫಾರ್ಮ್ ಮಾಡ್ತೀವಿ ತಾಲೂಕು ಆಫೀಸರ್ಸ್ಗೆ. ನೀವು ಅರ್ಜಿ ಹಾಕಿ ಅದನ್ನು ಮಂಜೂರು ಮಂಜೂರು ಮಾಡಿಕೊಡ್ತೀವಿ. ಮತ್ತೆ ಮಾಶಾಸನ ಇದೆ ಮೇಡಮ್, ಮಾಶಾಸನ ಇದೆ.
ಏನ್ ಮಾಡ್ತಾರ ಅವ್ರು? ಏನ್ ಅಕ್ಕಿ ಕೇಳಂಗಿಲ್ಲ, ಏನ್ ಮಾಡಂಗಿಲ್ಲ.
ಆ, ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಮಾಶಾಸನ ಬರುತ್ತೆ. ಅದು ತಮ್ಮ ಅಕೌಂಟಿಗೆ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆ ಜಮಾ ಆಗುತ್ತೆ. ಈ ಕೆಲವೊಂದು ಸಮಸ್ಯೆಗಳಿದೆ, ಇನ್ಆಕ್ಟಿವ್ ಆಗಿರೋದನ್ನ ಆಕ್ಟಿವ್ಗೆ ಲೆಟರ್ ಬರೆದಿದ್ದೀವಿ. ಶಾರ್ಟ್ಲಿ ಎಲ್ಲರ ಅಕೌಂಟ್ಗೆ ಜಮಾ ಆಗುತ್ತೆ. ಓಕೆ, thank you, ನಮಸ್ತೆ.
ಆಯಿ ಕೇಳಿ, ಅಂಗನವಾಡಿಯಲ್ಲಿ ಟೀಚರು ಅಥವಾ ಹೆಲ್ಪರ್ ಕೆಲಸ ಆದ್ರೆ ಕಾನೂನಲ್ಲಿ ಕೆಲವೊಂದು ಆ, ಏನು ನಿಯಮಗಳಿದಾವೆ. ಆ ನಿಯಮಗಳಲ್ಲಿ ನಿನ್ನ ಮ- ಮಗಳಲ್ವಾ, ಆ ನಿಯಮ ಪ್ರಕಾರ ನಿನ್ನ ಮಗಳು ಫಿಟ್ ಆದಾಗ ಮಾತ್ರನೇ ಅವಳಿಗೆ ಆ ಪೋಸ್ಟ್ ಕೊಡ್ತಾರೆ, ಇಲ್ಲದೆ ಇದ್ರೆ ಕೊಡೋದಿಲ್ಲ ಆಯಿ. ಅದರ್ವೈಸ್ ಅಲ್ಲದೆ ಹೋದ್ರೂ ಆಯಿ, ಇಲ್ಲಿ ಕೇಳಿ, ನಾನು ಹೇಳ್ತೀನಿ, ಯಾವ್ದಾದ್ರು ಒಂದು ಕಾಂಟ್ರಾಕ್ಟ್, ಯಾವ್ದಾದ್ರು ಒಂದು ಔಟ್ಸೋರ್ಸ್ ಒಳಗಡೆ ಆ ತಾಯಿ ಮಗು ಮಗಳಿಗೆ ಒಂದು ಕೆಲಸವನ್ನ ಕೊಡಿಸಿ, ಆಮೇಲೆ ನೀವು ಮನೆಗೆ ಹಾಕ್ಬೋದು ಆಯಿ. ನಿಮ್ಗೆ ಸರ್ಕಾರದಿಂದ ದೇವದಾಸಿಯವ್ರಿಗೆನೆ ಮನೆ, ನಿಮ್ಗೆ ಮನೆ ಅಲಾಟ್ ಆಗುತ್ತೆ. ಬಡವರಿಗೋಸ್ಕರ ಅಂದ್ರೆ ದೇವದಾಸಿಯವ್ರಿಗೆ ಮನೆ ಅಲಾಟ್ ಆಗುತ್ತೆ.
ಕರೆ ಕರೆಂಟ್ ಬಿಲ್ ಕಟ್ಟ ಅಂತಂದು ಕರೆಂಟ್ ವೈರ ಕೂಡ ಕಟ್ಟಸಕ್ ಬರ್ತಾರ್ರಿ ಅವ್ರು ಕರೆಂಟ್ನವ್ರು.
ಅದೇನಿದೆ ಅಟೆಂಡ್ ಮಾಡಿ. ಬರ್ ಬಾರವ್ವ, ಆ ಕಡೆ ಬಾ. ಯಾರಾದ್ರೂ ನಿಮ್ ಕಡೆಯವ್ರು ಸರ್ಟಿಫಿಕೇಟ್ ತಗೊಳಕ್ ಹೇಳಿ. ಆಯಿ ಆಯಿ ಆಯಿ, ನಿಮ್ ಮಗಳಿಗೆ ಗಂಡ ಇದ್ದಾರಾ? ಗಂಡ ಆ ಆಯಿ, ಸರ್ಕಾರದಿಂದ ನಿಮ್ಗೆ ಏನೆಲ್ಲ ಬರ್ಬೇಕು ಖಂಡಿತ ಬರುತ್ತಾಯಿ. ನಿಮ್ಗೆ ಸಪೋರ್ಟ್ ಮಾಡ್ತಾರ, ನೀವು ನೀವು ಮಾಡಿಸ್ಕೋಬೇಕು ಆಯಿ, ಆಯ್ತಾ? ಬಾ ಆಯಿ, ಆ ಕಡೆ ಬಾ, ಬಾರವಾ. ಇದೆಲ್ಲ ನೀವು ಒಬ್ಬರದೇ ಅಲ್ಲ, ಈ ಕಡೆ ಬನ್ನಿ. ನೆಕ್ಸ್ಟ್ ಏನ ಆಯ್ತು ಯವ್ವ, ಬನ್ನಿ ಆ ಕಡೆ. ಹಾ, ನೆಕ್ಸ್ಟ್ ಆ ಆ ತಾಯಿಗೆ ಮೈಕ್ ಕೊಡಿ. ಅಲ್ಲಿ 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 ಆ ಹೆಣ್ಮಕ್ಳು ಕೊಡು.
ನಮಸ್ತೆ ಮೇಡಮ್.
ನಮಸ್ಕಾರ ಮೇಡಮ್, ನನಗೆ ಅನ್ಯಾಯ ಆಗಿದೆ. ಎಫ್ ಐ ಆರ್ ಮಾಡಿದ್ದೀನಿ. ಗಂಡನ ಜೊತೆ ಜೀವನ ಮಾಡ್ತೀನಿ ಅಂತಂದ್ರೆ ಗಂಡ ಕರ್ಕೊಂಡು ಹೋಗೋಕ್ಕೂ ರೆಡಿ ಇಲ್ಲ. ಮಕ್ಳಿಗೆ ಏನಾದರೂ ಹುಷಾರಾದ್ರೆ ಬಂದು ತೋರ್ಸಕ್ಕಿಲ್ಲ. ಬರೇ ಒಂದು ರೂಮಲ್ಲಿ ಮನೆ ಬಾಡಿಗೆ ಮಾಡಿಬಿಟ್ಟು ಲಿಂಗ್ಸೂರಲ್ಲಿ ಇಟ್ಟಿದ್ದಾನೆ. ಬರೇ ಬಾ ಬಾ ಅಂದ್ರು ಸಹ ಬರಲ್ಲ. ಲಕ್ಷ್ಮಿ ಮೇಡಮ್ ಎಲ್ಲ ನನ್ನ ಜೊತೆ ಸಹಾಯ ಮಾಡಿದ್ದಾರೆ. ಆದ್ರೂ ನನ್ನ ಗಂಡ ನನ್ಗೆ ಕೇರ್ ಮಾಡ್ತಾ ಇಲ್ಲ. ನನಗೆ ಎರಡು ಮಕ್ಕಳು. ನಾನು ಬೇರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ನನ್ನ ಮಕ್ಕಳಿದ್ದಾರೆ. ನನ್ನ ಜೀವನಕ್ಕಂತೂ ಪರಿಹಾರ ಬೇಕು ಮೇಡಮ್. ನೀನು ನನಗೆ ಒಂದು ಹಾಸ್ಪಿಟ್ಲಲ್ಲಾದ್ರೂ ನನಗೆ ಕೆಲಸ ಕೊಡಿ, ನನ್ನ ಮಕ್ಕಳು ಬದುಕ್ತೀನಿ. ಯಾಕಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಇದೆ. ನಾನು ಜನಸೇವೆ ಮಾಡ್ಬೇಕಂತ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಯಾರು ನನಗೆ ನ್ಯಾಯ ಕೊಡಿಸ್ತಾ ಇಲ್ಲ.
ಯಾವ ಸಮುದಾಯದ ಮಗಳಮ್ಮ ನೀನು?
ನಮ್ದು ಲಿಂಗಸೂರು ಮೇಡಮ್, ತವ್ರ ಮನೆ ಸಿಂಧನೂರು. ನಾನು ಅಂಬಿಗರ ಮೇಡಮ್. ನನಗೆ ಹಾಸ್ಪಿಟ್ಲಲ್ಲಿ ಒಂದು ಕೆಲಸ ಬೇಕು. ನನ್ನ ಮಕ್ಕಳ ಜೀವನಕ್ಕೋಸ್ಕರ ಏನಾದ್ರೂ ನನಗೆ ಪರಿಹಾರ ಬೇಕು ಅಷ್ಟೇ.
ಆಯ್ತವ, ಆಯ್ತು. ಕರೆದು ಬಿಟ್ಟು ಆ ಮಕ್ಕಳಿಗೆ ಇದು ಮಾಡಕ್ ಹೇಳಿ, ಇಲ್ಲ ಅಂತಂದ್ರೆ ಆ ತಾಯಿಗೆ ಅವ್ನು ನೋಡ್ಕೊಳ್ಳಲ್ಲ ಅಂತಂದ್ರೆ ಪ್ರಾಯೋಜಿತ ಯೋಜನೆ ಮಾಡಿಸ್ತಾರೆ.
ಎದಕ್ಕೂ ಬರಲ್ಲ ಮೇಡಮ್.
ಬಾರಮ್ಮ,
ಮೇಡಮ್ ನಮಸ್ತೆ ಮೇಡಮ್.
ಬರ್ಕೊಳ್ಳಿ. ನಮ್ಗೆಲ್ಲ ಡೀಟೇಲ್ಸ್ ಬೇಕು.
ಏನಿಲ್ಲ ಮೇಡಮ್, ಎರಡು ಮಕ್ಕಳು ಕಟ್ಕೊಂಡು ಹತ್ತು ವರ್ಷ ನಾನು ಜೀವನ ಮಾಡ್ತಾ ಇದ್ದೀನಿ ಮೇಡಮ್. ಬೆಂಗಳೂರಲ್ಲಿ ಓದಿದ್ದೀನಿ.
ನಿನ್ಗೆ ಏನಾಗ್ಬೇಕು ಅಷ್ಟೇ ಹೇಳಮ್ಮ, ಏನಾಗ್ಬೇಕು ಹೇಳು.
ಬರೋದೇನಿಲ್ಲ ಮೇಡಮ್, ಏನಿಲ್ಲ, ಎರಡು ಮಕ್ಕಳನ್ನ ನನ್ನ ಫ್ಯೂಚರ್ ನೋಡ್ಬೇಕು ಮೇಡಮ್. ಅತ್ತೆ ಮಾವನ್ ತಕ ಹೋದ್ರೆ ಏನು ಆಸ್ತಿ ಕೊಡಲ್ಲ, ಬೇಕಾಗಿಲ್ಲ ನಿನ್ ಗಂಡ ಹೋಗಿ ಕೇಳಂತಾರೆ. ಗಂಡ ಓಡೋಗಿದ್ದಾನೆ, ಅದನ್ನೆಲ್ಲಂತ ಹುಡ್ಸಮ್ಮ. ನಾವು ಬೆಂಗಳೂರಿಗೆ ಹೋಗಿದ್ದೀವಿ, ಈ ಟೇಷನ್ ಬರಲ್ಲ, ಆ ಟೇಷನ್ ಬರಲ್ಲ, ಈ ಟೇಷನ್ ಬರಲ್ಲ, ನಾಗವಾರ ಬರುತ್ತಾ, ಹೆಬ್ಬಾಳ ಬರುತ್ತಾ ಅಂತ ಹೇಳ್ತಾರೆ ಮೇಡಮ್.
ಸಹಾಯ ಮಾಡ್ತಾರೆ ಬಾರವ್ವ ನಿಮ್ಮ
ನಾನು ಒಂದೇ ಒಂದು ರಿಕ್ವೆಸ್ಟ್ ಮೇಡಮ್, ನೀವು ಸನ್ಮಾನ ಮಾಡ್ಬೇಕಂತ ಚಿಕ್ಕ
ಸಮಸ್ಯೆ.
ಚಿಕ್ಕ ಆಸೆ ಮೇಡಮ್.
ಲಾಸ್ಟ್ ಹಾಕ್ಸ್ಕೊಂಡೆ ಹೋಗ್ತೀನಿ, ಫಸ್ಟ್ ಸಮಸ್ಯೆ ಪರಿಹಾರ ಮಾಡು.
ನಾವು ಒಂದು ಥರ್ಡ್ ಜೆಂಡರ್ ವುಮೆನು. ನಮಗೆ ಇಲ್ಲಿ ಇರೋಕೆ ಇಪ್ಪತ್ತೈದು ವರ್ಷ ಆಯ್ತು ನಾವು ಸಿಂಧನೂರಲ್ಲಿ ಜೀವನ ಮಾಡೋಕೆ. ನಮ್ಗೆ ಇರೋಕೆ ಸ್ವಂತ ಜಾಗ ಇಲ್ಲ, ಇದುವರೆಗೂ ಸ್ವಂತ ಜಾಗ ಇಲ್ಲ ನಮಗೆ. ಇರೋಕ್ ಹೋದ್ರು ನಮ್ ನೋಡಿ, ಓ ಬಂಗಾಳ ಮೂತಿಯಾರಾ, ಓ ಈಗೇನ್ ಬಿಡು ರೊಕ್ಕದ ಏನ್ ಕಮ್ಮಿ ಐತಿ, ಐದ್ ಸಾವಿರ ಐತಿ ಹತ್ತು ಸಾವಿರ ಹೇಳ್ತಾರ. ಈ ತರ ಆಗ್ತಾ ಇದೆ ಮೇಡಮ್.
ಈಗ ಮೇಡಮ್, ಈಗ ನೋಡ್ರಿ ಇಲ್ಲಿ ಸರ್ಕಾರ, ಕರ್ನಾಟಕ ಸರ್ಕಾರದ ವತಿಯಿಂದ ಈಗ ಟ್ರಾನ್ಸ್ಜೆಂಡರ್ದು ಸರ್ವೆಯನ್ನ ನಡೆಸ್ತಾ ಇದ್ದೀವಿ, ಸರ್ವೆಯನ್ನ ಮಾಡಿಸ್ತಾ ಇದ್ದೀವಿ.
ಅದೇ ಅದೇ ಗೊತ್ತು ಸರ್, ಅದೇ ಸರ್ವಿಸ್ ನಡೀತಾ ಇದೆ.
ಆ ಸರ್ವೆ ಎಲ್ಲ ರಿಪೋರ್ಟ್ ಎಲ್ಲ ಹೋಯ್ತು ಅಂದ ತಕ್ಷಣ ಅವರಿಗೆ ಸವಲತ್ತುಗಳನ್ನ ಕೊಡಬೇಕು ಅಂತ ಬಿಟ್ಟು ಯೋಜನೆಗಳನ್ನು ರೂಪಿಸಿದ್ದಾರೆ. ಈಗ ತಾವು ಹೇಳಿದ ಪ್ರಕಾರ ನಾವು ನಾವು ಇಲಾಖೆಯ ಮೇಲಾಧಿಕಾರಿಗಳಿಗೆ ನಿಮ್ಮ ಶಿಫಾರಸನ್ನ ಮ- ಮೇಲ ಕಳಿಸ್ತೀವಿ. ಅದನ್ನ ನಿಮ್ಮ ಹೆಸರನ್ನು ಒಂದು ಸ್ವಲ್ಪ ಕೊಡಿ ಅಲ್ಲಿ.
ಇಲ್ಲ, ಅದೇ.
ತಾಯಿ, ನಿನ್ ಮನೆಗೆ ಅದನ್ನ ಅಪ್ಲಿಕೇಶನ್ ಕೊಡು, ಆಮೇಲೆ ನೀನು ಹೋರಾಟ ಮಾಡಿ ತಗೋ. ಆಮೇಲೆ ಏನ್ ಗೊತ್ತಾ, ಈಗ ಒಂದು ಸರ್ವೆ ಆಗ್ತಾ ಇದೆ ಆಯ್ತಾ? ಆ ಸರ್ವೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಆದ್ರೂ ಟ್ರಾನ್ಸ್ಜೆಂಡರ್ಗೆ ಸ್ಪೆಷಲ್ ಇದ್ರೊಳಗಡೆ ಮನೆಗಳನ್ನ ಕೊಡ್ಬೋದು. ನಾನು ಡಿ ಸಿ ಅವ್ರಿಗೂ ಹೇಳ್ತೀನಿ, ನಿಮ್ಮ ಅಪ್ಲಿಕೇಶನ್ ಕೊಡವ ತಾಯಿ.
ಆಯ್ತು ಮೇಡಮ್, ಅದೇ ಮೇಡಮ್ ಇಲ್ಲೇ.
ಆಮೇಲೆ ಮೇಡಮ್ ಇನ್ನೊಂದು, ಟ್ರಾನ್ಸ್ಜೆಂಡರ್ಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆ ನೇಮಕ ಮಾಡ್ಕೋದ್ರಲ್ಲಿ ಪ್ರಥಮ ಆದ್ಯತೆ ಇದೆ. ನಾವು ಅದನ್ನ.
ಅಂತಂದ್ರೆ ನೀವು ಈ ಏರಿಯಾಕ್ಕೆ ಅಷ್ಟೇ ಮೀಸಲು, ಈ ಏರಿಯಾದವ್ರಿಗಿದ್ದವ್ರು ಅಷ್ಟೇ ತಗೋಬೇಕಂತೇಳಿ ಈ ತರ ಹೇಳ್ತಾ ಇದ್ದಾರೆ.
ಅಲ್ಲವಾ ತಾಯಿ, ಮೈಕ್ ಕೊಡಿ, ಮೈಕ್ ಕೊಟ್ಬಿಡು, ಅಪ್ಲಿಕೇಶನ್ ಹಾಕ್ಬೋದು ಅಷ್ಟೇ. ಹಾ ಬನ್ನಿ, ಮುಗಿಸ್ಕೊಂಡಿರೋರು ಆ ಕಡೆ ಬನ್ನಿ, ನೀವು ಆ ಕಡೆ ಬನ್ನಿ.
ಹಾಂ ಮೇಡಮ್. ಹಲೋ ಮೇಡಮ್, ನಾವು ಐದು ಮಂದಿ ಅಕ್ಕ ತಂಗಿಯರು, ನಾಲ್ವರು ಅಣ್ಣ ತಮ್ಮರು. ಮೂವತ್ತೈದು ಮೂವತ್ತೈದು ಎಕರೆ ಹೊಲ್ದಾಗ ಮಾರ್ಕೊಂಡಾರ. ನಮಗೆ ಐದು ಎಕರೆ ಕೊಡ್ಬೇಕಾಗಿತ್ತು ತಂದೆ ತಾಯಿಗೆ, ನಮಗೆ ಕೊಡವಲ್ರು. ಆರು ತಿಂಗಳಿಂದ ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಅವ್ರವ್ರ ಹೆಸ್ರು ಮಾಡ್ಸ್ಕೊಂಬಿಟ್ಟಾರ, ಸುಮ್ಮನೆ ಹೋಗ್ಬಿಟ್ಟಾರ.
ಅವ್ರ ಹೆಸರು ಮಾಡಿಸ್ಕೋಬೇಕಾದ್ರೆ ನಿಮ್ಮನ್ನ ಕರ್ಕೊಂಡೋಗಿ ಸೈನ್ ಹಾಕಿ ಫೋಟೋ ಎಲ್ಲ ತೆಗೆಸ್ಕೊಂಡ್ರಾ?
ಇಲ್ಲ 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 ಮೇಡಮ್, ಇಲ್ಲ ಮೇಡಮ್, ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ನಮಗೆ ಕೊಡ್ತೀವಿ ಅಂತಾರೆ, ಎಷ್ಟು ಕೊಟ್ಟಿಲ್ಲ. ಹನ್ನೆರಡು ವರ್ಷದಾಗ ಮದುವೆ ಮಾಡ್ಕೊಂಡಾರ, ಏನಂಬುದು ಗೊತ್ತಿಲ್ಲ ನಮಗೆ.
ನಾವು ನಿಮ್ಗೆ ಲಾಯರ್ನ ಕೊಡ್ತೀವಿ, ನೀವು ಫೈಟ್ ಮಾಡಬೇಕು, ಕಾನೂನು ಪ್ರಕಾರ ಫೈಟ್ ಮಾಡಿ ಇಸ್ಕೋಬೇಕು.
ಆಯ್ತು ಮೇಡಮ್.
ಇಸ್ಕೋತೀರಾ?
ಹಾಂ ಮೇಡಮ್, ನಿನ್ನ ನಂಬರ್ ಕೊಡು ಮೇಡಮ್ ನನಗೆ.
ಇಸ್ಕೋತೀರಾ? ಬರ್ರಿ ಬರ್ರಿ, ಆ ಕಡೆ ಬರ್ರಿ.
ಅವ್ರಿಗೆ ಲಾಯರ್ನ ಕೊಡು.
ಹಲೋ, ನಮಸ್ಕಾರ ಮೇಡಮ್.
ನೀವು ಆದವರೆಲ್ಲ ಆ ಕಡೆ ಹೋಗಿ. ಹಾ, ಆಮೇಲೆ ನೀವು ಅಲೆಮಾರಿ ಸಮುದಾಯದವರು, ನೀವು ಎಲ್ಲಿದ್ದೀರಲ್ಲ ಅಲ್ಲಿ ಏನೇನ್ ಸಮಸ್ಯೆ ಇದೆ ಅಂತ ಒಬ್ರು ನಿಂತ್ಕೊಂಡು ನಿಮ್ಮ ಅಲೆ ಆ ಸಮುದಾಯದ ಯಾವ ಕಾಲೋನಿ ಇದೆ ಅವ್ರೊಬ್ರು ನಿಂತ್ಕೊಂಡು.
ಅಂಗಡಿ ಐತ್ರಿ, ಹೋಲ್ಸೇಲ್ ಅಂಗಡಿ. ಶಾಶ್ವತ ಹಾಕಿ ಮೂವತ್ನಾಲ್ಕು ಲಕ್ಷ ರೂಪಾಯಿ ಮಾಲ್ ಸುಟ್ಟೋಯ್ತು. ಏನ್ರಿ, ಒಬ್ರು ನಮಗೂ ಪರಿಹಾರ ಕೊಡಲಿಲ್ಲ. ಬಡ ಜನ, ಮಕ್ಕಳು ಶಾಲೆ ಓದಿ ಮಕ್ಕಳು, ಮಕ್ಳಿಗೂ ನೌಕರಿ ಇಲ್ಲ. ಏನ್ರಿ, ಬಿ ಎ ಬಿ ಕಾಮ್ ಹಿಂಗೆಲ್ಲ ಮೂವರು ಮಕ್ಕಳು ಓದಿಸಿವಿ, ಯಾವುದೂ ಅನುಕೂಲ ಇಲ್ಲ. ಬೇಡ್ಕೊಂಡು ತಿನ್ಬೇಕ್ರಿ, ಜೀವನ ಮಾಡ್ಬೇಕು. ಏನ್ರಿ, ಏನು ಇರಾಕ ನಮ್ಗೆ ಏನಿಲ್ಲ. ಮೊನ್ನೆ ಒಂದು ವರ್ಷ ದೀಡ್ ವರ್ಷ ಆಯ್ತು ಅಂಗಡಿ ಸುಟ್ಟು, ಎಲ್ಲರಿಗೂ ಗೊತ್ತಿದ್ದ ಮಾತೈತಿ ಊರಾಗಿದ್ದೆಲ್ಲ. ಏನ್ರಿ, ಗ್ಯಾಸು, ತಬಲ, ಹೊಸ ಹೊಸವ್ರಿ ಸಾಮಾನುಗಳು ಎಲ್ಲ ಎರಡು ಲಕ್ಷ ದೀಡ್ ಲಕ್ಷ ಮಾಲ್ ಸುಟ್ಟಿದ್ರು ನಮಗೆ ಪರಿಹಾರಧನ ಯಾರು ಕೊಟ್ಟಿಲ್ಲ ತಾಯಿ. ಏ ನಮ್ಗೆ ಯಾರು ಪರಿಹಾರಧನ.
ನಿಮ್ಮ ನಿಮ್ಮ ಅಧಿಕಾರಿ ಇದ್ದಾರೆ ಅಲ್ಲಿ, ಬರ್ ಬರ್ರಿ ಬರ್ರಿ ಬರ್ರಿ. ನಿಮಗ್ ಮನೇನು ಸಿಗತ್ತೆ. ಆಮೇಲೆ ಎಸ್ ಸಿ ಎಸ್ ಟಿ ಆ ಇದ್ರೊಳಗಡೆ ನಿಮ್ಗೆ ಯಾವ್ದಾದ್ರು ಇದ್ರೆ, ಆ ಯೋಜನೆ ಇದ್ರೆ ಅದನ್ನು ಮಾಡಿಸ್ಕೊಡ್ತಾರೆ. ಬಾರಮ್ಮ ತಾಯಿ ಆ ಕಡೆ. ನೀವು ಅದೆಲ್ಲ ತಿಳ್ಕೊಬೇಕ್ರಿ. ನೀವೊಂದು ಚೇರ್ ಹಾಕೊಂಡು ನಿಂತ್ಕೊಳ್ರಿ, ನಿಮ್ಗೆ ನಿಂತ್ಕೊಂಡು.
ಆಗ್ಲಿಲ್ಲ ಅಂದ್ರೆ ನಿಮ್ಮ ಇಲಾಖೆಯವ್ರು ಯಾರಿದ್ದಾರೆ? ಆ ತಾಯಿಂದ್ರೆ ಬರ್ಕೋಬೇಕು.
ನಮಸ್ಕಾರ ಮೇಡಮ್.
ಹೇಳಮ್ಮ.
ನಮ್ಮಪ್ಪ ನಮ್ಮಮ್ಮ ನನಗೆ ಎಂಟು ವರ್ಷ ಆಯ್ತು ಮೇಡಮ್, ಹತ್ತು ವರ್ಷ ಅನ್ನೋದಕ್ಕೆ ದುಡ್ಡಿಟ್ಟು ತೋರಿಸಿ ನನಗೆ ಪರಿಹಾರ ಬಂದು ಕೊಡ್ರಿ. ನನ್ನ ಹತ್ರ ಫುಲ್ಲು ಚೂಜಿ ಮಾಡ್ಕೊಂಡು ನನ್ನ ಕಾಲು ಕೈ ಬ್ಯಾನಿ. ದಿನ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸಾಯಂಕಾಲ ಮೂರು ಕಿಲೋಮೀಟರ್ ನಡ್ಕೊಂಡ್ಬರ್ಬೇಕು. ಯಾರ ಹತ್ರ ಕೇಳ್ಬೇಕು ಹೇಳ್ರಿ ಮೇಡಮ್, ನನಗೆ ಹೇಳ್ರಿ. ಶುಗರು ಕಂಟ್ರೋಲೇ ಆಗವಲ್ರಿ ನನಗೆ. ಮೇಡಮ್, ನನಗೆ ಶುಗರಿಗೆ ಪರಿಹಾರ ಬೇಕ್ರಿ, ನೀವು ಏನಾದ್ರು ಮಾಡ್ರಿ. ನನಗೆ
ಶುಗರ್ ಐತಿ, ಏನಾಗೋಯ್ತು?
ಡೈಲಿ ಇಂಜೆಕ್ಷನ್ ಮಾಡ್ತಾರೆ ಮೇಡಮ್, ಎಂಟು ವರ್ಷ ಆಯ್ತು ಮೇಡಮ್.
ಇನ್ಸುಲಿನ್ ಬೇಕಾ?
ಕಾಲು ಕೈ ಬ್ಯಾನ್ರಿ, ಡೈಲಿ ಮಾಡ್ಕೊಂಡು ಹೋಗ್ಬೇಕು. ಒಂದಿನ ಇಂಜೆಕ್ಷನ್.
ಯಾರು ಮನೆಯಲ್ಲಿ ತನ್ನ ತಾಯಿಗೆ, ತನ್ನ ಹೆಂಡತಿಗೆ, ತನ್ನ ಮಕ್ಕಳಿಗೆ ಗೌರವಿಸಲ್ಲೋ ಅವರು ಈ ದೇಶಕ್ಕೆ ಗೌರವಿಸುವುದಿಲ್ಲ, ಈ ನಾಡಿಗೆ ಸಲ್ಲೋದಿಲ್ಲ. ಅದಕ್ಕೆ ಜೈ ಭಾರತ ಜನನಿಯ ಚ ತನುಜಾತೆ ಅಂತ ನನ್ನ ಕೈಲಿ ಹಾಡು ಹೇಳಿಸಿದ್ರು. ನಾಡಗೀತೆ ಬಂತು, ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂದ್ರೆ ಭಾರತ ತಾಯಿಯ ದೊಡ್ಡ ಮಗಳೇ, ಕರ್ನಾಟಕ ತಾಯಿಯೇ ನಿನಗೆ ಜೈವಾಗ್ಲಿ ಅಂತ ಹೇಳಿ ಆ ಹಾಡು. ಚಪ್ಪಾಳೆ ಬರ್ಬೇಕಲ್ವಾ? ಏನೋ ತಮ್ಮ ಚಪ್ಪಾಳೆ ಹಾಕೋದಿಲ್ಲ? ಹಾ? ಎಲ್ಲರೂ ನಿಶಬ್ದವಾಗಿರಿ. ನಾನು ನಿಮ್ಗೋಸ್ಕರ ಬಂದಿರೋದು. ಹೆಣ್ಮಕ್ಳಿಗೆ ಕುತ್ಕೊಳ್ಳೋಕ್ ಸ್ಥಳ. ನೀವಿಲ್ಲ ಅಂದ್ರೆ ನಾವಿಲ್ಲ ಕಣೋ. ನಮ್ಮೂರು, ನಾನು ಹುಟ್ಟಿದ ಊರು ಮಾರೇನಹಳ್ಳಿ, ಒಂದು ಹಳ್ಳಿ. ಬೆಂಗಳೂರಲ್ಲೇ ಅದು ಒಂದು ಹಳ್ಳಿ. ನನಗೆ ಈಗ ಐವತ್ತು ವರ್ಷ. ಆ ಕಾಲಕ್ಕೆ ಆ ಊರಲ್ಲೂ ಸಹ ಹಳ್ಳಿಯಲ್ಲೂ ಸಹ ಯಾರು ಹೆಣ್ಮಕ್ಳನ್ನ ಓದಿಸ್ತಾ ಇರಲಿಲ್ಲ. ಋತುಮತಿ ಆದಮೇಲೆ ನಮ್ಮ ಕಡೆ ಮೈ ನೆರೆದ ಮೇಲೆ ಅಂತೀವಿ. ಹನ್ನೆರಡು ವರ್ಷಕ್ಕೆ ಒಂದು ಹೆಣ್ಮಗಳು ಮೈ ನೆರಿತಾಳೆ, ನಂತರ ಎರಡು ಮೂರು ವರ್ಷ ಬಿಟ್ಟು ಮದುವೆ ಮಾಡಿಬಿಡ್ತಾರೆ. ಅಂತ ಊರಲ್ಲಿ ಹುಟ್ಟಿದಂಥ ನನಗೆ ನನ್ನ ತಂದೆ ಯಾವಾಗಲೂ ನಾನು ಹೇಳ್ತಿರ್ತೀನಿ, ಎಲ್ಲ ವೇದಿಕೆಯಲ್ಲಿ ಹೇಳ್ತೀನಿ, ನನ್ನಪ್ಪ ನನಗೆ ಅಂಬೇಡ್ಕರ್ ಅಂತ. ನನ್ನಪ್ಪ ನನ್ನನ್ನು ಓದಿಸಿರ್ಲಿಲ್ಲ ಅಂದಿದ್ರೆ ಆ ಇಡೀ ಊರಿನಲ್ಲಿ ನಾನು ಮೊದಲನೇ ವಿದ್ಯಾವಂತೆ ಆದೆ, ಮೊದಲನೇ ಡಾಕ್ಟರ್ ಆದೆ. ನಮ್ಮಪ್ಪ ಓದಿಸ್ತಿರ್ಲಿಲ್ಲ ಅಂದ್ರೆ ನೋಡ್ರಿ, ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಸಿಂಧನೂರಿನಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ಲಿಕ್ಕೆ ಬರ್ತಾ ಇರ್ಲಿಲ್ಲ ನಾನು. ನಮ್ಮ ತಂದೆ ನನ್ನ ಹಾರೋ ರೆಕ್ಕೆಗೆ ಹಗ್ಗ ಕಟ್ಟಲಿಲ್ಲ, ಹಾರಕ್ ಬಿಟ್ರು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅಲೆಮಾರಿ ಸಮುದಾಯದ ಮಕ್ಕಳೆಲ್ಲ, ತಾಯಂದಿರೆಲ್ಲ ಬಂದಿದ್ದೀರಾ, ನಿಮ್ಮ ಮಕ್ಕಳು ನನ್ನಂಗಾಗ್ಬೇಕು.
ಇವತ್ತು ನಾನಿದ್ದೀನಿ ಈ ಜಾಗದಲ್ಲಿ, ಒಂದಿನ ನಮ್ಮ ಅಲೆಮಾರಿ ಸಮುದಾಯದ ಮಗಳು ನಿಂತ್ಕೋಬೇಕು, ಅದು ನನ್ನ ಕನಸು. ವೇದಿಕೆ ಮೇಲೆ ಎಲ್ಲ ತಾಯಂದಿರು, ಹೆಣ್ಣು ಮಕ್ಕಳು ಎಲ್ಲರೂ ಕೂತಿದ್ದಾರೆ. ಅವರೆಲ್ಲ ನಾಯಕಿನೇ. ವೇದಿಕೆ ಮೇಲೆ ಇರೋರಷ್ಟೇ ನಾಯಕರಲ್ಲ, ಪ್ರತಿಯೊಂದು ಹೆಣ್ಣು ಮಗಳು ನಾಯಕಿನೇ. ಯಾಕೆ ಅಂತೀರಾ? ನೀವೊಂದು ಮನೆ ನೋಡಿ, ಒಂದು ತಾಯಿ ಸರಿಯಾಗಿ ನಡ್ಕೊಳ್ಳಿಲ್ಲ, ನಡೆಸ್ಕೊಳ್ಳಿಲ್ಲ, ಮದುವೆ ಮಾಡ್ಕೊಂಡು ಬಂದಂಥ ಹೆಣ್ಣು ಮಗಳು ಮುನಿಸ್ಕೊಂಡು ಜಗಳ ಕಾದ್ಲು ಅಂದ್ರೆ ಏನಾಗುತ್ತ ಮನೆ? ಏನಾಗತ್ತೆ? ಏನಾಗತ್ತೆ? ಒಡೆದೋಗತ್ತೆ. ಅಂದ್ರೆ ತಾಯಿ ನಾಯಕಿ, ಆ ಹೆಣ್ಣು ಆ ಮನೆಗೆ ನಾಯಕಿ. ಅವಳು ಎಲ್ಲರ ಕೋಪ ತಾಪ. ಒಬ್ಬ ಅಪ್ಪ ಈ ಕಡೆ ಅಂದ್ರೆ ಮಾವ ಈ ಕಡೆ ಅಂತಾನೆ, ಗಂಡ ಈ ಕಡೆ ಅಂದ್ರೆ ಮೈದನ ಈ ಕಡೆ ಅಂತಾನೆ, ನಾದಿನಿ ಹಿಂಗಂದ್ರೆ ಅತ್ತೆಮ್ಮ ಹಂಗಂತಾಳೆ. ಎಲ್ಲರನ್ನ ಸರಿದೂಗಿಸ್ಕೊಂಡು, ತನ್ನ ಮಕ್ಕಳನ್ನ ಸರಿದೂಗಿಸ್ಕೊಂಡು ಆ ಮನೆಯನ್ನ ಯಶಸ್ಸಿನತ್ತ, ನಂದ ಗೋಕುಲದತ್ತ ತಗೊಂಡೋಗುವಂತ ಪ್ರತಿಯೊಂದು ಹೆಣ್ಣು ಮಗಳು ನಾಯಕಿನೇ. ಆ ನಾಯಕಿಗೆ ಒಂದು ಪ್ರೋತ್ಸಾಹ ಬೇಕು, ಒಂದು ಅವಕಾಶ ಬೇಕು, ಒಂದು ಶಿಕ್ಷಣ ಬೇಕು. ನನ್ನನ್ನು ನಮ್ಮಪ್ಪ ಶಿಕ್ಷಣ ಕೊಟ್ಟು ನಾಯಕಿಯನ್ನಾಗಿ ಮಾಡಿದ್ರು. ನಮ್ಮಪ್ಪ ನನಗೆ ಪ್ರೋತ್ಸಾಹ ಕೊಟ್ಟರು. ನಂತರ ಪಕ್ಷಗಳಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಹನ್ನೊಂದು ವರ್ಷ ಕಾರ್ಯಕರ್ತೆಯಾಗಿ ದುಡಿದೆ, ಅವಕಾಶ ಕೊಟ್ಟರು. ನೋಡಿ, ಇವತ್ತು ಡಾಕ್ಟರ್ ಆಗಿದ್ರೂ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ರಾಯಚೂರಿನ ಸಿಂಧನೂರಿನಲ್ಲಿ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಅಭಿಮಾನ, ಇಷ್ಟೊಂದು ಗೌರವ ನನ್ನ ಕಣ್ಣು ತುಂಬಿ ಬಂತು. ಎತ್ತಣ ಕೋಗಿಲೆ ಎತ್ತಣ ಮಾಮರ, ಎಲ್ಲಿ ಮಾ ಮಾವಿನ ಮರ, ಎಲ್ಲಿ ಕೋಗಿಲೆ? ನಾನು ಬೆಂಗಳೂರದಕ್ಕಿ, ಗುಲ್ಬರ್ಗ ಸೊಸೆ, ರಾಯಚೂರು ಸಿಂಧನೂರಿಗೂ ಏನು ಸಂಬಂಧ ನನಗೆ? ಆದರೆ ನೀವು ಕೊಡುವಂಥ ಆ ಪ್ರೀತಿ, ಆ ತಾಯಿ ಪ್ರೀತಿ, ಆ ಮಗಳ ಪ್ರೀತಿ, ಆ ಸಹೋದರಿಯ ಪ್ರೀತಿ ಬೆಲೆ ಕಟ್ಟಕ್ಕೆ ಸಾಧ್ಯನಾ? ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. ಈ ಋಣವನ್ನ ತೀರಿಸುವ ಭಾರ ನನ್ನ ಮೇಲಿದೆ. ಯಾವಾಗಲೂ ನಾನು ಭಗವಂತನಲ್ಲಿ ಒಂದೇ ಕೇಳ್ಕೊಳ್ಳೋದು, ದೇವ್ರು ಯಾವುದು ಅಂತ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಏನೋ ಒಂದು ಶಕ್ತಿ ನಮ್ಮನ್ನೆಲ್ಲ ನಡೆಸುತ್ತೆ. ಅವನೇ ಭಗವಂತ, ಅವನೇ ಶಕ್ತಿ, ಅವನೇ ಈಶ್ವರ, ಅವನೇ ಅಲ್ಲ, ಅವನೇ ಜೀಸಸ್, ಅವರೇ ಮಾರಮ್ಮ, ಅವಳೇ ದುರ್ಗೆ, ಎಲ್ಲನೂ ನಾವು ತರ ತರ ಹೆಸರು ಕೊಡ್ತೀವಿ. ದೇವನ ಒಬ್ಬನೇ. ಅವನಿಗೆ ಕೇಳೋದು ಒಂದೇ, ನಾನು ಈ ಜನರ ಪ್ರೀತಿಯ ಋಣಭಾರವನ್ನ ನಾನು ಮುಗಿಸುವವರೆಗೂ ನೀನು ನನ್ನನ್ನು ಕರ್ಕೊಂಡು ಹೋಗಬಾರದು ಅಷ್ಟೇ. ಆ ಶಕ್ತಿ ನನಗೆ ಕೊಡಬೇಕು. ನಿಮ್ಮ ಪ್ರೀತಿ ಸುಮ್ಮನೆ ಉಂಡು ಬಿಟ್ಟು ಹೋದ್ರೆ ಏನು, ಅದಕ್ಕೆ ಅರ್ಥ ಇಲ್ಲ. ಹ್ಮ್? ಹಾಗಾಗಿ ಸಿಂಧನೂರಿನ ಇವತ್ತು ನನ್ನ ತಾಯಂದಿರು, ನನ್ನ ಮಕ್ಕಳು, ನನ್ನ ಸಹೋದರರು, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮಂದಿಯರು ಕೊಟ್ಟಿರುವಂಥ ಪ್ರೀತಿನ ಯಾವಾಗಲೂ ನನ್ನ ಹೃದಯದಲ್ಲಿ ಇಟ್ಕೋತೇನೆ. ವೇದಿಕೆ ಮೇಲೆ ನಮ್ಮ ಶ್ರೀದೇವಿ ಶ್ರೀನಿವಾಸ್ ಜಿಲ್ಲಾಧ್ಯಕ್ಷರಿದ್ದಾರೆ. ನಮ್ಮ ಶ್ರೀದೇವಿ ನಾಯಕ್ ದೇವದುರ್ಗದ ಹೆಣ್ಣುಮಗಳಿದ್ದಾಳೆ. ನಮ್ಮ ನಾಗಮಣಿ ಇದ್ದಾರೆ. ಸಹನಾ, ಸರಸ್ವತಿ, ಶರಣಮ್ಮ, ರೇಷ್ಮಾ, ಈರಮ್ಮ ತಾಯಿ ನಿನ್ನೆಯಿಂದ ನನ್ನ ಜೋಡಿ ಇದೆಯಮ್ಮ, thank you. ಎಲ್ಲ ಸಿಂದೋಳ್ನ ದೇವದಾಸಿಯರು, ಅಲೆಮಾರಿ ಸಮುದಾಯದ ಮಕ್ಕಳು, ಎಲ್ಲ ನನ್ನ ತಾಯಂದಿರು, ಅಣ್ಣ ತಮ್ಮಂದಿರು, ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆಯ ಹೆಣ್ಣು ಮಕ್ಕಳು ನನ್ನನ್ನು ಕಷ್ಟಪಟ್ಟು ಕರ್ಕೊಂಬಂದ್ರಿ. ನೋಡಿ, ನಾವು ಕೂತ್ಕೋತೀವಿ, ಅವ್ರು ಸದಾ ಕಾಲ ನಿಂತ್ಕೋಬೇಕು. ಒಂದ್ಸಲ ನೀವು ಪೊಲೀಸರ ಬಗ್ಗೆ ಯೋಚನೆ ಮಾಡ್ಬೇಕು. ನೀವು ಇಡೀ ದೇಶದಲ್ಲಿ ಕರ್ನಾಟಕ ಪೊಲೀಸ್ಗೆ ನಂಬರ್ ಒನ್ ಸ್ಥಾನ ಇದೆ. ಅದು ಸುಮ್ಮನೆ ತಗೊಂಡಿಲ್ಲ ಅವರು. ಮಹಿಳಾ ಆಯೋಗದ ದೊಡ್ಡ ಶಕ್ತಿನೇ ಪೊಲೀಸು. ಯಾಕೆಂದ್ರೆ ಯಾವುದೇ ನನ್ನ ಹೆಣ್ಣುಮಗಳು ಅಳ್ತಾ ಬಂದ್ರೆ ನಾನು ಫಸ್ಟ್ ಮಾಡೋದೇ ರಾಯಚೂರಿನ ಎಸ್ ಪಿಗೆ, ನಂತರ ಸ್ಟೇಷನ್ ಇನ್ಸ್ಪೆಕ್ಟರ್ಗೆ. ನನ್ನ ಮಹಿಳೆಯರನ್ನ, ನನ್ನ ಮಕ್ಕಳನ್ನ, ಈ ನೆಲದ ಕಾನೂನನ್ನ ಕಾಯೋದೇ ಕರ್ನಾಟಕ ಪೊಲೀಸ್. ನಿಮ್ಮೆಲ್ಲರಿಗೂ ಒಂದು ಸಲಾಂ. ಇವತ್ತು ಈ ವೇದಿಕೆ ಸಂವಾದದ ವೇದಿಕೆ, ಜಾಸ್ತಿ ಭಾಷಣ ಮಾಡೋದಿಲ್ಲ, ಟೈಮ್ ಬಹಳ ಎಳೆದು ಬಿಡುತ್ತೆ. ನಿಮ್ಮ ಸಮಸ್ಯೆ ಹೇಳಿ ಪರಿಹಾರವನ್ನ ಹುಡುಕೊಡ್ತೀವಿ. ಎಲ್ಲ ಸರ್ಕಾರದ ಅಧಿಕಾರಿಗಳು ಬಂದಿದ್ದಾರೆ. ನನ್ನ ಅಲೆಮಾರಿ ಸಮುದಾಯದ ನನ್ನ ಅಣ್ಣ ತಮ್ಮಂದಿರು ಚಾಟಿಯಲ್ಲಿ ಒಡ್ಕೋಬೇಕಾದ್ರೆ ನಿಜ ಹೇಳ್ತೀನಿ ಕೇಳಿ, ಆ ಹೇಟು ನನ್ನ ಹೃದಯಕ್ಕೆ ಹೊಡಿತಾ ಇತ್ತು.
ಯಾಕೆ ಅಂದರೆ ಅಷ್ಟು ಜೋರಾಗಿ ಈಗ ನಾವು ಅವರ ಮೇಲ್ಗಡೆ ಅಂಗಿ ಬಿಚ್ಚಿ ನೋಡಿದ್ರೆ ಮೈ ತುಂಬ ಬರೆ ಬಂದಿರುತ್ತೆ. ನಂಗೆ ಗೊತ್ತಿಲ್ಲ ಯಾವ ಪದ್ಧತಿ ಇದೆಲ್ಲ, ಬಟ್ ಅವತ್ತಿಂದ ಅದು ಅವ್ರು ಮಾಡ್ಕೊಂಡು ಬಂದಿರೋಂಥ ಒಂದು ಸಂಪ್ರದಾಯ, ಸಂಸ್ಕೃತಿ. ಅದಕ್ಕೆ ತಲೆ ಬಾಗಿಸ್ತಾ ನೀವು ಹೊಡ್ಕೊಳ್ಳೋ ಒಂದೊಂದು ಏಟು ನನಗೆ ಬೀಳ್ತಾ ಇತ್ತು. ನೀವೆಲ್ಲರೂ ಚೆನ್ನಾಗಿರ್ಬೇಕು, ಅದೇ ನನ್ನ ಆಶಯ. ಮಕ್ಕಳು ಅಂಬೇಡ್ಕರ್ ಅನುಯಾಯಿಗಳು ಕೈ ಎತ್ತಿ. ಪ್ರತಿಯೊಬ್ರು ಇಲ್ಲಿ ಅಂಬೇಡ್ಕರ್ ಮಕ್ಕಳು. ಅಂಬೇಡ್ಕರ್ ಮಕ್ಕಳು ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಗೊತ್ತೇನ್ರೋ? ಅಂಬೇಡ್ಕರ್ ಯಾರು ಹೇಳಿದ್ದು? ಕರೆಕ್ಟ್. ಅಂಬೇಡ್ಕರ್ ಮಕ್ಕಳು ಕುಡಿಬಾರ್ದು. ಇವಾಗ ಪ್ರಶ್ನೆ ಕೇಳ್ಬೇಕು, ಎಷ್ಟು ಜನ ಕುಡಿತೀರಾ ಕೈ ಎತ್ತಿ ಅಂತ. ಎಲ್ಲ ಅಂಬೇಡ್ಕರ್ ಮಕ್ಕಳು ಕುಡಿಬಾರ್ದು, ನಶಾ ಪದಾರ್ಥಗಳನ್ನ ತಗೋಬಾರ್ದು. ಹೇಳ್ರು, ಸ್ಮೋಕಿಂಗ್ ಅಂತೆ ಮಾಡಬಾರ್ದು. ಅಂಬೇಡ್ಕರ ನಡೆದು ಬಂದಂತ ದಾರಿಯಲ್ಲಿ ನಡೆಯೋರೇ ಅಂಬೇಡ್ಕರ್ ನಿಜವಾದ ಮಕ್ಕಳು. ಅಂಬೇಡ್ಕರ್ ಜಯಂತಿಯ ಅವತ್ತು ಮ್ಯೂಸಿಕ್ ಹಾಕೊಂಡು ಡಿ ಜೆ ಹಾಕೊಂಡು ನಾವು ಕುಣ್ಕೊಂಡು ಹೋಗ್ಬಿಟ್ರೆ ಅಂಬೇಡ್ಕರ್ ಮಕ್ಕಳಾಗಲ್ಲೋ ತಮ್ಮ. ನೀವು ಅಂಬೇಡ್ಕರ್ ಮಕ್ಕಳು ಯಾವಾಗ ಆಗ್ತೀರಾ ಗೊತ್ತಾ? ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೊಂಡು, ಅಂಬೇಡ್ಕರ್ ಸಂವಿಧಾನವನ್ನ ತಿಳ್ಕೊಂಡು ನೀವು ಯಾವತ್ತು ಪ್ರಶ್ನೆ ಮಾಡ್ತೀರಾ, ಯಾವತ್ತು ಈ ವ್ಯವಸ್ಥೆಯ ವಿರುದ್ಧ ನೀವು ಹೋರಾಟ ಮಾಡ್ತೀರಾ, ಅವತ್ತು ನೀವು ನಿಜವಾದ ಅಂಬೇಡ್ಕರ್ ಮಕ್ಕಳಾಗಕ್ಕೆ ಸಾಧ್ಯ. ಅಂಬೇಡ್ಕರ್ ಒಂದೇ ಒಂದು ಮಾತು ನಿಮ್ಮೆಲ್ರಿಗೂ ಹೇಳ್ತೀನಿ, ಶಿಕ್ಷಣ ನೋಡಿ ಹೇಳ್ತಾನೆ ಇಲ್ಲ, ಶಿಕ್ಷಣ, ಸಂಘಟನೆ, ಹೋರಾಟ. ನೋಡಿ, ಶಿಕ್ಷಣ ನನ್ನ ಅಪ್ಪ ಕೊಟ್ರು, ನಂತರ ಏನ್ ಮಾಡಿದೆ? ನಂತರ ಯಾವತ್ತು ಶಿಕ್ಷಣ ನಮ್ಮ ಜನರಲ್ಲಿ, ನಮ್ಮ ಸಮುದಾಯಗಳಲ್ಲಿ ಬೇರೂರುತ್ತೆ, ಅವತ್ತೇ ಅವತ್ತೇ ಸಂಘಟಿತರಾಗೋದು, ಅವಾಗಲೇ ಹೋರಾಟ ಮಾಡೋದು. ನೆನಪಿಟ್ಕೊಳ್ಳಿ, ನಿಮ್ಮ ಹಕ್ಕುಗಳನ್ನ ಯಾರೇ ಕಿತ್ಕೊಂಡ್ರು ನಿಮ್ಮ ಹೋರಾಟ ಅದು ಜಯ ಸಿಗತ್ತೆ. ಯಾಕೆ ಅಂದ್ರೆ ಪಕ್ಕದಲ್ಲಿ ಒಂದು ನೇಪಾಳ ದೇಶ ಇತ್ತು. ಎಲ್ಲರೂ ಮೊಬೈಲ್ ನೋಡ್ತೀರಾ ಅಲ್ವಾ? ಯುವಕರು ಹದಿನೈದು ಇಪ್ಪತ್ತು ದಿವಸ ಅಷ್ಟೇ, ಬರೀ ಯುವಕರು ಯುವತಿಯರು ಇಡೀ ದೇಶವನ್ನ ಕೆಡವುತ್ತಾರೆ, ಪ್ರಧಾನಮಂತ್ರಿನ ಕೆಳಗಿಳಿಸ್ತಾರೆ. ಅಷ್ಟು ಶಕ್ತಿ ಯುವಕರಲ್ಲಿ ಇದೆ. ನಿಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಕೆ ನಿಮ್ಮ ಶಕ್ತಿಯನ್ನ ಉಪಯೋಗ ಮಾಡ್ಕೋಬೇಕು. ನಾನು ಸಿಂಧನೂರಿಗೆ ಟಿ ಪಿ ಹಾಕೊಳ್ಳೋಕೆ ಕಾರಣ ಮಂಜು. ನನಗೆ ಅವನೇನು ಬಹಳ ದಿವಸದ ಪರಿಚಯ ಅಲ್ಲ, ಆದರೂ ಅದು ಒಂದು ಮಗ ಅಷ್ಟೇ ನಾನು ಹೇಳೋದು, ಅದು ಒಂದು ಮಗ. ಅಕ್ಕ ನೀವು ಸಿಂಧನೂರಿಗೆ ಬರಬೇಕು, ಸಿಂಧನೂರಲ್ಲಿ ಬಹಳ ಸಮಸ್ಯೆಗಳಿದಾವಕ್ಕ ಅಂತ ಹೇಳಿದಾಗ ಒಂದು ರಾಯಚೂರು, ಇನ್ನೊಂದು ಸಿಂಧನೂರು, ಮುಂದಿನ ಸಲ ಶ್ರೀದೇವಿ ದೇವದುರ್ಗ, ಆ ಖಂಡಿತವಾಗ್ಲೂ ಬರ್ತೀನಿ ಅಂತ ಬಂದೆ. ನಾನು ಹೇಳದ್ನಲ್ಲ, ಸಿಂಧನೂರು ನನ್ನ ಹೃದಯದಲ್ಲಿ ಮನಸ್ಸು ಜಾಗ ಮಾಡ್ಬಿಟ್ಟಿದ್ಯಪ್ಪ. ಸೊ ನಿಮ್ಮ ಸಮಸ್ಯೆಗಳಿಗೆ ಒಂದಾಗಿ ಒಂದಾಗಿ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತಾ ಹೋಗೋಣ, ಆಯ್ತಾ? ಸರಿ.
ಹೆಣ್ಣು ಹುಡುಗಿ ಮಗ, ಸಣ್ಣ ಮೊಮ್ಮಗ ಏನೇನು ಬೆಳೆದಿಲ್ರಿ. ಆಧಾರ ನೋಡ್ರಿ, ಕಾಲ ಹಿಡಿದು ಇಲ್ಲೇ ತರಕ್ಕೆ ಕಳಿಸಿದ್ರಿ. ನೈಸರ್ಗ ಏನಿಲ್ಲ ಮಾಡಿದ್ರಿ, ಹಿಂಗೆ ಏನು ಮಾಡಿದ್ರಿ? ಎರಡು ದಿನ ಮೂರನೇ ದಿನ ಕಾಲ ಹಿಡಿದ್ರಿ.